ನಮ್ಮದೇ ಸ್ಯಾಂಡಲ್ವುಡ್ನಲ್ಲಿ ಸಿದ್ಧಗೊಂಡಿರುವಂತಹ ಬಹುಕೋಟಿ ವೆಚ್ಚದ ಸಿನಿಮಾ ಸೌಜನ್ಯ ಟ್ಯಾಗ್ಲೈನ್ ನಿನ್ನ ಹೆಸರಲ್ಲೇ ನಮ್ಮ ಬದುಕಮ್ಮ. ಹೌದು, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಹುಕೋಟಿ ಬಂಡವಾಳವನ್ನು ಹೂಡಿಕೆಯನ್ನು ಮಾಡಿರುವಂತಹ ನಿರ್ಮಾಪಕರಾಗಿರುವಂತಹ ಸನಾತನ ಹಿಂದೂ ವಿರೋಧಿಗಳು ಈ ಚಲನಚಿತ್ರವನ್ನು ನಿರ್ಮಿಸಿದ್ದು, ಈ ಚಲನಚಿತ್ರವನ್ನು ಪಂಚಭಾಷೆಗಳಲ್ಲಿ ಬಿಡುಗಡೆಗೊಳಿಸುವಂತಹ ಯೋಜನೆಗಳನ್ನು ಸಹ ಹಾಕಿಕೊಂಡಿದ್ದಾರೆ. ಚಿತ್ರರಂಗದಲ್ಲಿ ಅನೇಕ ಅನೇಕ ವರ್ಷಗಳ ಅನುಭವವನ್ನು ಪಡೆದುಕೊಂಡಿರುವಂತಹ ತಿಮ್ಮಣ್ಣನವರು ಈ ಚಲನಚಿತ್ರಕ್ಕೆ ಕತೆ, ಸಂಭಾಷಣೆ, ಸಾಹಿತ್ಯ ಎಲ್ಲವನ್ನ ರಚಿಸಿದ್ದು, ಚಲನಚಿತ್ರರಂಗದಲ್ಲಿ ಟಾಲಿವುಡ್, ಬಾಲಿವುಡ್, ಹಾಲಿವುಡ್ ಇಂತಹ ಸಿನಿಮಾಗಳಲ್ಲಿ ಕೆಲಸವನ್ನ ಮಾಡಿ ಅನುಭವವನ್ನು ಹೊಂದಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚು ಮೆಚ್ಚಿನ ಪ್ರೀತಿಯ ನಿರ್ದೇಶಕರಾಗಿರುವಂತಹ ಮಟ್ಟಣ್ಣನವರು ಈ ಚಲನಚಿತ್ರಕ್ಕೆ ನಿರ್ದೇಶನವನ್ನು ಮಾಡಿದ್ದು, ಈ ಚಲನಚಿತ್ರಕ್ಕೆ ಸಂಕಲನವನ್ನ ರಾಜ್ಯದಲ್ಲಿರುವಂತಹ ಖ್ಯಾತ ಯೂಟ್ಯೂಬರ್ಗಳಾಗಿರುವಂತಹ ಸುಳ್ಳನ್ನ ಸತ್ಯ ಎಂದು ತೋರಿಸುವಂತಹ ಖ್ಯಾತ ಯೂಟ್ಯೂಬರ್ಗಳು ಈ ಚಲನಚಿತ್ರಕ್ಕೆ ಸಂಕಲನವನ್ನು ನೀಡಿದ್ದು, ಈ ಚಲನಚಿತ್ರದ ವಿತರಣೆಯ ಹಕ್ಕನ್ನ ಧರ್ಮಸ್ಥಳದ ವಿರೋಧಿಗಳು ಪಡೆದುಕೊಳ್ಳಲಿದ್ದಾರೆ ಎಂಬುವಂತಹ ಮಾಹಿತಿಗಳು ನಮಗೆಲ್ಲ ಅಧಿಕೃತ ಮೂಲಗಳಿಂದ ದೊರೆಯುತ್ತಿದ್ದಾವೆ. ಈ ಚಲನಚಿತ್ರದ ತಂಡದ ಮತ್ತೊಂದು ವಿಶೇಷವಾದಂತಹ ವಿಚಾರವೆಂದರೆ, ಈ ಚಲನಚಿತ್ರಕ್ಕೆ ಉಚಿತವಾಗಿ ಒಂದು ರೂಪಾಯಿಯೂ ಸಹ ನಾವು ಹಣವನ್ನು ಪಡೆದುಕೊಳ್ಳದೆ ಉಚಿತವಾಗಿ ನಾವು ಪ್ರಚಾರವನ್ನು ನೀಡುತ್ತೇವೆ ಎನ್ನುತ್ತಾ ತಾ ಮುಂದು ನಾ ಮುಂದು ಎಂದು ಆರ್ ಎಸ್ ಎಸ್ ವಿರೋಧಿಗಳು, ಸನಾತನ ಧರ್ಮದ ವಿರೋಧಿಗಳು, ಹಿಂದೂ ವಿರೋಧಿಗಳು, ಎಡಪಂಥೀಯ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡಿರುವಂಥವರು, ಬುದ್ಧಿ ಇಲ್ಲದಂತಹ ಲದ್ದಿಜೀವಿಗಳು, ನಕಲಿ ಸಾಹಿತಿಗಳು, ಎಡಪಂಥೀಯರು, ನಗರ ನಕ್ಸಲರುಗಳು, ಇಂಥವರೆಲ್ಲ ಈ ಸಿನಿಮಾಕ್ಕೆ, ಬಿ ಜೆ ಪಿ ವಿರೋಧಿಗಳು, ಇಂಥವರೆಲ್ಲ ಈ ಸಿನಿಮಾಕ್ಕೆ ನಾವು ಉಚಿತವಾಗಿ ಪ್ರಚಾರವನ್ನು ನೀಡ್ತೀವಿ, ನಾ ಮುಂದು ತಾ ಮುಂದು ಎಂದು ಎಲ್ಲರೂ ಸಹ ಬರುತ್ತಿದ್ದು, ಇದೀಗ ಈ ಸಿನಿಮಾ ಅಂತಿಮ ಅಟ್ ಅಂದರೆ ಎಲ್ಲ ಚಿತ್ರೀಕರಣವನ್ನು ಮುಗಿಸಿದ್ದು, ಎಸ್ ಐ ಟಿಯವರು ಈ ಚಲನಚಿತ್ರದ ಸೆನ್ಸಾರನ್ನು ನಡೆಸ್ತಾ ಇದ್ದಾರೆ. ಈ ಚಲನಚಿತ್ರ ಸದ್ಯದರಲ್ಲೇ ಕೆಲವೊಂದಷ್ಟು ದಿನಗಳಲ್ಲಿ ಚಿತ್ರಮಂದಿರಕ್ಕೆ ಬರಲಿದ್ದು, ಅಂದರೆ ಸಿನಿಮಾ ಬಿಡುಗಡೆಗೊಳ್ಳಲಿದ್ದು, ಪ್ರೇಕ್ಷಕರು, ಸಿನಿಮಾ ಅಭಿಮಾನಿಗಳು, ಜಾತ್ಯಾತೀತ ಹಿಂದೂಗಳಾಗಿರುವಂಥವರು ದಯಮಾಡಿ ತಪ್ಪದಲೇನೆ ಈ ಸಿನಿಮಾವನ್ನು ಹೆಚ್ಚಿನ ಹೆಚ್ಚಿನ ಸಂಖ್ಯೆಯಲ್ಲಿ ನೋಡಿ ನಿಮ್ಮ ಜಾತ್ಯತೀತ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಂಡು ಜಾತ್ಯತೀತ ಸಿದ್ಧಾಂತವನ್ನೇ ಮನಸ್ಸಿನ ಒಳಗಡೆ ಇಟ್ಕೊಂಡು ಈ ಚಲನಚಿತ್ರವನ್ನು ನೋಡಿ, ಈ ಚಲನಚಿತ್ರವನ್ನು ಹಾರೈಸಿ, ಈ ಚಲನಚಿತ್ರವನ್ನು ಬೆಳೆಸಬೇಕು ಅಂತ ತಮ್ಮೆಲ್ಲರಲ್ಲೂ ಕೋರಿಕೊಳ್ಳುತ್ತಿರುವಂತಹ ಒಬ್ಬ ಸಿನಿಮಾದ ಅಭಿಮಾನಿ ಅಂತಲೇ ತಿಳ್ಕೊಳ್ಳಿ ಅಂತ ಹೇಳ್ತಾ, ಚಲನಚಿತ್ರವನ್ನು ಗೆಲ್ಲಿಸಬೇಕಾಗಿರುವಂತಹದ್ದು ಇದು ನಿಮ್ಮೆಲ್ಲರ ಕರ್ತವ್ಯ. ಉಚಿತವಾಗೇನೆಲ್ಲ ಪ್ರಚಾರವನ್ನು ಮಾಡೋದಕ್ಕೆ ಹೋಗ್ಬಿಡಿ, ತಗೊಳ್ಳಿ, ಕೆರ್ಕೊಳ್ಳಿ, ಅದೆಷ್ಟು ಸಿಕ್ಕುತ್ತೆ ಅಷ್ಟನ್ನ. ಈಗಾಗಲೇ ತಮಿಳ್ನಾಡಿಂದ ಕೆರೆದಿರೋಂತಹದೆಲ್ಲ ವಿಚಾರಗಳು ಗೊತ್ತಾಗ್ತಾ ಇದ್ದಾವೆ. ಇನ್ನೂ ಎಷ್ಟೆಷ್ಟು ಸಿಗ್ತದೆ, ಎಲ್ಲೆಲ್ಲಿ ಸಿಗ್ತದೆ ಕೆರ್ಕೊಳ್ತಾ ಇರಿ. ಇದಾವೆಲ್ಲ ನಮ್ಮಲ್ಲಿರುವಂತಹ ಜಾತ್ಯಾತೀತಿನ ಹಿಂದೂಗಳು, ಅವು ನೀವೇನು ಹೇಳಿದ್ರು ಕೇಳಿಸ್ಕೊಳ್ತಾ ಇರ್ತವೆ, ನೀವು ಹೇಳುವಂತಹ ಬುರುಡೆ ವಿಚಾರಗಳನ್ನ ಹೇಳ್ತಾ ಇರ್ತವೆ. ಈಗ ಹೇಳಿದಾರಲ್ಲ ಸಾವಿರ ಬುರುಡೆಗಳ ವಿಚಾರ, ಅವನು ಯಾವನೋ ಒಬ್ಬ ನೂರೈವತ್ತು ಕೆ ಜಿ ಡ್ರೋನ್ನ ಹದಿನೈದು ಕಿಲೋಮೀಟ್ರ್ ಓದ್ಕೊಂಡು ಹೋದಾಗ್ಲೇ ಮೂರ್ಖರಾದಂಥವ್ರು ನೀವೆಲ್ಲ. ಸಾವಿರ ಬುರುಡೆಗಳ ಕತೆಗಳು ಮೂರ್ಖರಾಗೋದಿಲ್ವಾ? ಇನ್ನು ಸ್ವಲ್ಪ ದಿನ ಮತ್ತೊಂದು ಸಿನಿಮಾ ಬರುತ್ತೆ ನೋಡಿ, ನೋಡ್ಬಿಟ್ಟು ಎಂಜಾಯ್ ಮಾಡಿಬಿಟ್ಟು ಜೈ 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 ಅಂತೀರಿ. ಅಯ್ಯ ನಿಮ್ಮ ಏನೋ ಉದ್ದಾರ ಅಂತ ಹೇಳ್ತಾ ಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.